Hi friends, welcome back to Maha SKS Kannada channel.
Sanu, Saanvi, ಸಾನ್ವಿ,
ಇದು ಗುರುವಾರ ಶಂಕರ ಟೂರ್ಗೆ ಹೋಗಿದ್ನಲ್ಲ, ಅದೇ ಕಂಟಿನ್ಯೂಯೇಷನ್ ವಿಡಿಯೋ.
ಸಾನ್ವಿ.
ಅವನು ಟೂರ್ಗೆ ಹೋಗಿದ್ದ ಅಂತ ಇವನು ತುಂಬಾ ಹಠ ಮಾಡ್ತಿದ್ದ, ಹಾಗಾಗಿ ಗೋಬಿ ತಿನ್ಸಕ್ಕೆ ಅಂತ ಕರ್ಕೊಂಡು ಹೋಗಿದ್ದೆ.
ಶಂಕರ್ಗೆ ಹೇಳೋಣ, ನೀನು ಟೂರಿಗೆ ಹೋಗಿ ಅವ್ನು ಗೋಬಿ ತಿಂದನಂತ.
ಇದು ಬ್ಯಾಗ್ ಇಷ್ಟ ಆಗಿದೆ, ಫುಲ್ ಕಂಪ್ಲೀಟ್ ಆಗಿದೆ, ಅದನ್ನು ಹಾಕಿದ್ದೀನಿ ಇಲ್ಲಿ.
ಆಯ್ತಾ?
Ding, ding. Crazy. Ding, ding. Bam, bam.
First time ಜೋಳದ ಮುದ್ದೆ ಮಾಡಿದ್ದೀನಿ. ಹಾಗೆ ರಾಗಿ ಸರಿ ಮಾಡ್ಕೊಂಡು ಸಾನ್ವಿಗೆ ತಿನ್ಸೋಣ ಅಂತ ರೆಡಿಯಾಗಿದ್ದೀನಿ.
ಇದು ಈ ತರ ಕಂಪ್ಲೀಟ್ ಆಗಿದೆ. ಇನ್ನು ಅದಕ್ಕೆ ಇಡಿ ಹಾಕ್ಬೇಕು. ಹಾಗೇನೆ ದೋಸೆಗೆ ಅಂತ ಹಿಟ್ಟು ರುಬ್ಬಿಟ್ಟಿದ್ದೆ, ಹಾಲು ಕಾಯಿಸಿ ಎತ್ತಿಟ್ಟಿದ್ದೆ ಗುರುವಾರನೇ. ಇದು ಶುಕ್ರವಾರ ಬೆಳಗ್ಗೆನೆ. ಇದು ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸು, ಶೀಟ್ಸು ಎಲ್ಲ ಮಾಡ್ಕೊಂಡು ಬರ್ತಾರೆ ಅಲ್ಲೇನೆ, ಅದೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿ ನಿಲ್ಲಿಸಿ ತಗೊಂಡೆ. ಖರ್ಜೂರ ಒಂದು ಪ್ಯಾಕೆಟು 100 ರೂಪಾಯಿದು ಒಂದು ಪ್ಯಾಕೆಟು.
ಅಲ್ಲೋಡ ಬೇಡ ಬಾ.
ಹಾಗೆ ಗೋಡಂಬಿ 2 ಪ್ಯಾಕೆಟು, ಅದನ್ನು 100 100 ರೂಪಾಯಿನವು ಎರಡು. ಹಾಗೆ ಶೀಟ್ಸ್ ತೊಗೊಂಡಿದ್ದೀನಿ, ಇದು 300 ರೂಪಾಯಿ. ಹಾಗೆ ಒಂದು ಬಾದಾಮ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕಳ್ಸೋದಕ್ಕೆ ಬೇಕಂತ ತೊಗೊಂಡಿದ್ದೀನಿ. ಟೂರ್ಗೆ ಹೋಗಿದ್ನೆಲ್ಲ, ಕುಶಲ ತುಂಬ ಹಠ ಮಾಡ್ತಿದ್ದ, ಹಂಗಾಗಿ ಗಾಂಧಿ ಪಾರ್ಕಿಗೆ ಕರ್ಕೊಂಡು ಹೋಗಿ ಬರೋಣ, ಇಲ್ಲಾಂದ್ರೆ ಬಿಡಲ್ಲ ಇನ್ನ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ ಬಸ್ಸಲ್ಲಿ.
ಹಿಂದಕ್ ಬಾ. ಹತ್ತಲ್ಲೇ ಹತ್ತಲ್ಲೇ.
ಅಲ್ಲಿ ಕುರಿನೂ ತಗೊಂಡ್ಬರ್ತಾ ಇದ್ದಾರೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಇಳಿಸ್ತಾ ಇದ್ರು.
ಓ ಬಾರೋ,
ಅದನ್ನೇ
ಇಲ್ಲಿ ಬಾ, ಮುಂದೆ ಕಡೆ ಹೋಗು. ಇಲ್ಲ ಬಾ, ಹತ್ತು ಹತ್ತು
ಹತ್ಕೊಂಡು ಬಸ್ ಹತ್ಕೊಂಡು ಹೊರಟ್ವಿ ಇವಾಗ ಭದ್ರಾವತಿಗೆ.
ಹತ್ತು ಹತ್ತಪ್ಪ. ಕುಶಲ್ ಅವರೇ, ಹೇಳಿ ಕುಶಲ್ ಅವರೇ, ಹಂಗೆ ಮಾಡಬೇಡಿ.
ಜೋಕಾಲಿ ಆಟಾಡೋಣ. ನೀ ಹ್ಞೂ ಹೋಗಿ ನೀ ಕುತ್ಕೋ ಇವಾಗ. ಸರ್ಕಳಪ್ಪಾಜಿ ಒಂಚೂರು ಕೂರ್ಸು. ಶಂಕರಣ್ಣ ಜಾರ್ತೇನೆ ನೋಡಿ ಇವಾಗ.
ಹಾಗೆ ಗಾಂಧಿ ಪಾರ್ಕ್ ಎಲ್ಲ ಆಟ ಆಡಾದ್ಮೇಲೆ ಆ ಪಕ್ಕದಲ್ಲಿ ಪಾರ್ಕ್ ಇತ್ತು. ಇದೇ ಹಳೆ ಪಾರ್ಕು. ಈ 20 ವರ್ಷದ ಹಿಂದೆ ಮಾಡಿದ್ದಾರೆ. ಇದು ಮೊಸಳೆ, ಇದು ಆಮೆ, ಕಲ್ಲಿಂದ ಮಾಡಿದಾರೆಲ್ಲ. ಹಾಳು ಮಾಡ್ತಾರೆ ಅಂತ ಬೇಲಿ ಹಾಕಿದ್ದಾರೆ. ಒಂದ್ 20-25 ವರ್ಷದ ಹಳೆಯದಂತೆ ಇದು. ನನ್ಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ.
ಅಲ್ಲೈತ್ ನೋಡಿ ಸಿಂಹ.
ಹಾಗೆ ಆನೆ, ಸಿಂಹ, ಆಮೇಲೆ ಹುಲಿ ಎಲ್ಲ ಮಾಡಿದ್ರು.
ಹತ್ರ ಹೋಗಿ ನೋಡ್ಕೊಬರಂಬ.
ಅಲ್ಲಿ ಜಿಮ್ಮಿಂದು ಎಲ್ಲ ಇತ್ತು. ಪಾಪನ್ ಹಿಡ್ಕೊಂಡು ಅಷ್ಟೊಂದು ಕ್ಯಾಪ್ಚರ್ ಮಾಡಕ್ ಆಗಿಲ್ಲ. ಇದೆ ಸಿಂಹದ ಹಿಂದೆಗಡೆನೆ ಜಿಮ್ ಸೆಟ್ ಹಾಕಿದ್ದಾರೆ ಗೌರ್ಮೆಂಟ್ ಇಂದ ಅದು.
ತಡ್ರಿ, ಒಂದು ಫೋಟೋ ಹೊಡಿತೀನಿ ಇಬ್ರದ್ದು. ಬರ್ರಿ.
ಇದು ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ ಇವಾಗ. ಕಾಡು ಇದೆ, ಇದು ಹಿಂದೆಗಡೆನೆ ತುಂಬಾ ಕಾಡಿದೆ, ಗಿಡಗಳು ಚೆನ್ನಾಗಿದೆ ಇಲ್ಲೆಲ್ಲ. ಇದು ಇಷ್ಟೆಲ್ಲ ಮಾಡಿದ್ರುನು ಇನ್ನೂ ಜಾಗ ಉಳ್ದೈತಲ್ ಕಾಡು.
ಹುಲಿ ಕಲಲತ್ತಲ್ಲ.
ಇದು ವಿಶ್ವೇಶ್ವರಯ್ಯನ ಗೇಟ್ ಹತ್ರನೇ ಇರೋದು. ಹಾಗೆ ಕಬ್ಬಿನಲ್ಲಿ ಕುಡ್ಕೊಂಡು ಅಲ್ಲಿ ಎದುರುಗಡೆನೆ ಸ್ಲಿಪ್ಪರ್ ಅಂಗಡಿ, ಹೋಲ್ಸೇಲ್ ಬಟ್ಟೆ ಹಾಕಿದ್ರು. ಎಲ್ಲ 200 ರೂಪಾಯಿ ಸ್ಲಿಪ್ಪರು, 100 ರೂಪಾಯಿ, 150 ರೂಪಾಯಿ ಬಟ್ಟೆಗಳನ್ನೂ ಹಾಕಿದ್ರು.
ಯಾವ್ದಪ್ಪ ಅದು ಗೊತ್ತಿಲ್ಲ 1:30ಗೆ ಬರೋದು, 1:15 ಹಂಗೆ.
ನಾವು ಏನು ತಗೊಳ್ಳಿಲ್ಲ, ಸಾನ್ವಿ ಟೋಪಿ ಅಷ್ಟೇ ತಗೊಂಡ್ವಿ. ಇದು ಶನಿವಾರ ಬೆಳಗ್ಗೆನೆ ಎದ್ದಿದ್ದೆ, ಕಸ ಎಲ್ಲ ಹೊಡೆದು ಬಾಗಿಲು ನೀರ್ ಹಾಕಿ ರಂಗೋಲಿ ಬಿಟ್ಟು ಪೈಪ್ ಎಲ್ಲ ಹಾಕಿ ಟೀ ಮಾಡಿ ಬಿಸಿನೀರ್ ಕಾಯಿಸಿ ಸಾನ್ವಿಗೆ, ಹಾಗೆ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡು ಹಾಗೆ ನೀರೆಲ್ಲ ಇಟ್ಕೊಂಡ್ವಿ ಕುಡಿಯೋಕೆ. ಅದಾದ್ಮೇಲೆ ಇವ್ರದ್ದು ಪಾರಿಜಾತ ಹೂವದ್ದು ಗಿಡ ತೋರ್ಸೋಣ ಅಂದ್ಬಿಟ್ಟು ಬೆಳಗ್ಗೆನೆ ಎಲ್ಲ ಉದ್ರೋಗಿರ್ತವೆ.
ಇದು ಪಾರಿಜಾತ ಗಿಡ ನಮ್ಮನೆ ಹಿಂದ್ಗಡೆ ಎಷ್ಟು ದೊಡ್ಡಕ್ಕಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you all.